Hi guys, ನಮಸ್ತೆ, welcome to P two Couples official channel. ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಸೊ ಸಂಜೆಯ ಏನಂತಾರೆ, ಸಂಜೆಯ ಶುಭಾಶಯಗಳು ನನ್ನ ಕಡೆಯಿಂದ, ಪಲ್ಲವಿ ಕಡೆಯಿಂದ.
ಶುಭಾಶಯಗಳು.
ಸೊ ಜಸ್ಟ್ ನಾ ಇವಾಗೆ ಬಂದ ಆಫೀಸ್ದಿಂದ ಬಂದು ಸ್ವಲ್ಪ ಸ್ನಾನ ಎಲ್ಲ ಮಾಡಿದೆ. ಪಲ್ಲವಿನೂ ಇವಾಗೆ ಕ್ಲಾಸಿಂದ ಬಂದ್ಲು. ಹಾಗೆ ಏನು ಮಾಡಮಿ ಅಂತ ಹೇಳೋದು. ಸೊ ಪಲ್ಲವಿ ಒಂದು ಕಪ್ ಗರಂ ಗರಂ ಚಹಾ ಮಾಡಿಕೊಟ್ಟಳು. ಸೊ ಚಹಾ ಕುಡಿಲತ್ತು ಇಬ್ಬರು ಇವಾಗ. ಸೊ ಜಾಯ್ನ್ ಆಗ್ರಿ ನೀವು.
ಹ್ಮ್.
ಆ್ಯಂಡ್ ಇನ್ನೊಂದು ಏನದಂದ್ರೆ ಕ್ಲೈಮೇಟ್ ಏಕ್ ನಂಬರ್ ಐತಿ ಬೀದರ್ನಾಗ ಈಗ ಸದ್ಯಕ್ಕೆ, ಫುಲ್ಲು ಕೂಲ್ ಐತಿ. ಸೊ ಇಂಥ ಸೆಕೆಗೆ ಇಂಥ ಗಾಳಿ ಬಂತಂದ್ರೆ ಒಂಥರ ಏನಂತಾರೆ ನಿಧಿ ಸಿಕ್ದಂಗೆ ಐತಿ. ನೋಡ್ಬೋದು ನೀವು, ಫುಲ್ ಗಾಳಿ ಹೊರಟೈತಿ, ಕೂಲ್ ಕ್ಲೈಮೇಟು. ಆ್ಯಂಡ್ ನಾವು ಅವು ಮೊನ್ನೆಯಲ್ಲಿ ಇಟ್ಟಿದ್ವಲ್ಲ ಮೂರು ಪಾಟ್ಸ್ ಹಚ್ಚಿದ್ವಿ ಹೊಸವು, ಮೊನ್ನೆ ತಂದಿವು. ತಂದಾಗ ಸಣ್ಣ ಇದ್ದವಲ್ಲ, ಸೊ ನಾವು ಸೊ ಸಣ್ಣ ಇದ್ದು ಇವಾಗ ಡೈಲಿ ಅದಕ್ಕೆ ಸ್ವಲ್ಪ ಇದು ಮಾಡತ್ತೀವಿ, ಜರ ದೊಡ್ಡ ಆಗ್ಯಾವ.
ಹ್ಮ್.
ಆ್ಯಂಡ್ ಇವಾಗ ಏನಪ್ಪ ಮುಂದಿನ ಪ್ಲ್ಯಾನು ಅಂತಂದ್ರೆ ಪ್ಲ್ಯಾನ್ ಏನೂ ಇಲ್ಲ, ಹಾಗೆ ಸುಮ್ಮನೆ ಬಂದ್ವಿ. ಒಂದು ಈವ್ನಿಂಗ್ ವ್ಲಾಗ್ ಯಾಕಾಗ್ಬಾರ್ದು ಅಂತೇಳಿ ವ್ಲಾಗ್ ಮಾಡ್ಲತ್ತಿದ್ದೆವು. ಸೊ ಮುಂದಿನ ಮಾತು ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ.
ನಾಡಲ್ಲ.
ಓಕೆ, ಸೊ ಗೈಸ್ ಇನ್ನೊಂದು ಏನದ ಅಂತಂದ್ರೆ ಮುಂದೆ ಈ ವಿಡಿಯೋ ಯಾರು ನೋಡ್ತೀರಾ ನಮ್ಮದು, ಸೊ ಪಲ್ಲವಿ ಮುಂದೆ ವ್ಲಾಗಲ್ಲಿ ಆಕಿಂದ ವಾಯ್ಸ್ ಬರಬೇಕಾ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಂದು ವ್ಲಾಗಿನಾಗ ನಂದೇ ವಾಯ್ಸ್ ಹೊಂಟದ, ಸೊ ಬೋರ್ ಆಗ್ಬೋದು ನೀವು. ಈಗ ಈ ರೀತಿ ಮುಚ್ಕೊಂತಾಳಿಕಿ
ನಂಗ್ ಮಾತಾಡಕ್ ಆಗಲ್ಲ.
ಆಕಿ ಆಡ್ತಾಳ. ಪ್ರಾಬ್ಲಮ್ ಏನದ ಅಂತಂದ್ರೆ ಬೆಳಗಾವಿದ ಮಾತು ಬೀದರ್ ಮಾತು ಕನ್ಫ್ಯೂಸ್ ಆಗೋಯ್ತಾಳ ಆಕಿ. ಹ್ಮ್. ಮತ್ತೇನಿಲ್ಲ, ಇವಾಗ ಸ್ವಲ್ಪ ಟೀ ಕುಡಿತೀವಿ. ಟೀ ಕುಡ್ದೊಂದು ಹತ್ತು ಹದಿನೈದು ನಿಮಿಷ ಸ್ವಲ್ಪ ಗಂಡ ಹೆಂಡ್ತೀವಿ ಏನೋ ಸುಖ ಮಾತಾಡ್ತೀವಿ, ಕಷ್ಟ ಸುಖ ಮಾತಾಡಿ. ಇವತ್ತು ಏಕಾದಶಿ ಐತಿ, ಮೇಡಮ್ ಉಪವಾಸ ಅದಾರ.
ಹ್ಮ್.
ಉಪವಾಸ ಅದಿರಲ್ಲ ನೀವು?
ಹೌದು.
ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಏನಿಲ್ಲ.
ಟೀ ಕುಡಿಬೋದು,
ಟೀ ಕುಡಿಬೋದು.
ಟೀ ಕುಡಿಬೋದು. ಇವಾಗ ಸಂಜೆ ಆಗೈತಿ, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಯಾವುದಾದ್ರೂ ಟೆಂಪಲ್ ಹೋಗ್ತೀವಿ, ಸ್ವಲ್ಪ ದರ್ಶನ ಮಾಡ್ಕೊಂಬರ್ತೀವಿ. ಆ್ಯಂಡ್ ಇನ್ನೊಂದು ಏನದ ಅಂತಂದ್ರೆ ನನ್ನ ಕೂದಲು ಬೆಳ್ಳು ಆಗ್ಯಾವ ಭಾಳ. ಈಗ ಕಲರ್ ಹಚ್ಕೊಂಡಿನಿ, ಕಲರ್ ಹಚ್ಕೊಂಡಿನ ಸಲ ಜರ ನಾನೇ ಹ್ಯಾಂಡ್ಸಮ್ ಕಾಣತ್ತೀನಿ ಈಗಿಂದೀಗೆ. ಮತ್ತೇನಾರ ಹೇಳೋದೈತಿ?
ಹ್ಮ್.
ನಾವು ಹಿಂಗೆ ಮುಂದೆ ಕಂಟಿನ್ಯೂ ನಿಮಗೆ ವಿಡಿಯೋ ಮಾಡಿ ವ್ಲಾಗ್ ಮಾಡಿ ಬೋರ್ ಮಾಡೋರಿದ್ದೀವಿ. ಸೊ ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ ವಿಡಿಯೋಗಳಿಗೆ ನಮ್ಮದು. ಮತ್ತೇನಿಲ್ಲ. ಮತ್ತು ಇನ್ನೊಂದು ಏನದ ಅಂದ್ರೆ ಕಮೆಂಟ್ ಮಾಡಿರಿ ಯಾವುದಾದ್ರೂ ವ್ಲಾಗ್ ಮಾಡಬೇಕಾ, ನಾವು ಯಾವ ರೀತಿ ವ್ಲಾಗ್ ಮಾಡಬೇಕು ಅಂತ. ಸೊ ನಿಮ್ಮ ಸಜೆಷನ್ ಭೀ ಭಾಳ ಇಂಪಾರ್ಟೆಂಟ್ ನಮ್ಗೆ. ಸೊ ನೀವು ಯಾವ ರೀತಿ ಹೇಳ್ತೀರಿ ಆ ರೀತಿ ವ್ಲಾಗ್ ಮಾಡ್ತೀವಿ. ಸೊ ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ, ಡೈಲಿ ಲೈಫ್ ಬಗ್ಗೆ ಶೇರ್ ಮಾಡ್ಕೋಬೇಕಂತ ಹೇಳಿ ಭಾಳ ಆಸೆ ಐತಿ. ಸೊ ವೀಡಿಯೋಸ್ನ ಕೊನೆ ತನಕ ನೋಡ್ರಿ. ಹಿಂಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. Bye bye guys.
Bye guys.
Guys, evening ಆಯಿತು. ಈವ್ನಿಂಗ್ ಆದಮೇಲೆ ನಾವಿಬ್ಬರು ಫ್ರೆಶ್ ಆದ್ವಿ. ಫ್ರೆಶ್ ಆಗಿಬಿಟ್ಟು ಯಾಕೆ ಹೊರಗೆ ಹೋಗ್ಬಾರ್ದು ಅಂಥೇಳಿ ಹೊರಗೆ ಬಂದೆವು. B U B college road ಐತಿದು. B U B college ಹತ್ರ ಒಂದು ಫ್ರೂಟ್ ಸಲಾಡ್ ಬಂಡಿ ಅದ, ಈ ಹುಡುಗ ಹಚ್ಕೊಂಡಿರ್ತಾನ. ನಾವು ರೆಗ್ಯುಲರ್ ಬರ್ತಾ ಇರ್ತೀವಿ ಇಲ್ಲಿ. ಯಾಕೆ ಇಲ್ಲಿ ಬಂದಿದ್ದೀವಪ್ಪ ಅಂತಂದ್ರೆ ಇವತ್ತು ಪಲ್ಲವಿದು ಏಕಾದಶಿ ಐತಿ, ಆಕಿ ಊಟ ಮಾಡಿಲ್ಲ ಬೆಳಗ್ಗೆಯಿಂದ. ಸೊ ಹೊರಗೆ ಬಂದ್ವಿ. ಸೊ ಎರಡು ಪ್ಲೇಟ್ನ ಆರ್ಡರ್ ಮಾಡಿದ್ವಿ. ಅದರಲ್ಲಿ ಒಂದು ಮಿಕ್ಸ್ ಫ್ರೂಟ್ ಇತ್ತು, ಡ್ರೈ ಫ್ರೂಟ್ ಇತ್ತು. ಅದು ಪಲ್ಲವಿ ತೊಗೊಂಡ್ಲು. ನಾ ಬಂದುಬಿಟ್ಟು ಖಾಲಿ ಮಿಕ್ಸ್ ಫ್ರೂಟ್ ಇರೋದು ತೊಗೊಂಡೆ, ಯಾಕಂದ್ರೆ ನಂಗೆ ಹಸಿವು ಇರಲಿಲ್ಲ. ಆದರೂ ಅವಳ ಜೊತೆ ಒಂದು ಕಂಪ್ನಿ ಆಯ್ತು ಅಂತೇಳಿ ತೊಗೊಂಡೆವು. ಸೊ ಇಬ್ಬರು ಇಲ್ಲಿಂದ ತಿಂದು ಸೀದಾ ಈಗ ನೆಕ್ಸ್ಟ್ ಎಲ್ಲಿಯಪ್ಪ ಅಂದರೆ ಮನೆಗೆ ಹೋಗ್ತಾ ಇದ್ವಿ. ಬಟ್ ಮನೆಗೆ ಹೋಗುವಾಗ ಸ್ವಲ್ಪ ಮನ್ಯಾಗ ಸಾಮಾನು ಖಾಲಿ ಆಗಿತ್ತು, ಸಾಮಾನು ತೊಗೊಳ್ಳೋಣ ಅಂತ ಇಲ್ಲಿ ಬಂದ್ವಿ. ಹಾಗೆ ಹೂವನೂ ಖಾಲಿ ಆಗಿತ್ತು. ಸೊ ಪಲ್ಲವಿ ನನಗೆ ಅಲ್ಲಿ ಹೂವು ಬಂಡಿ ಅದ, ಹೂವು ತೊಗೊಂಬ ಅಂತಂದ್ಲು. ಸೊ ಅಲ್ಲಿ ಹೋದ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಫ್ರೆಶ್ ಹೂವಿನ ಹಾರ ಸಿಗ್ತದ ಗುಂಪ ರಿಂಗ್ ರೋಡ್ ಬಲ್ಲಿ. ಸೊ ನೋಡ್ಬೋದು ಫುಲ್ ಹಾರ ಎಲ್ಲ ಸಿಗ್ತವೆ. ಸೊ ನಮಗೆ ಬೇಕಾಗಿದ್ದು ಖಾಲಿ ಇಪ್ಪತ್ತು ರೂಪಾಯ್ದು ಹೂವಿನ ಹಾರ. ಸೊ ಅಣ್ಣಗೆ ಹೇಳ್ದೆ, ಅಣ್ಣ ಪ್ಯಾಕ್ ಮಾಡ್ತಂಗೆ ಕೊಟ್ಟರು. ಸೊ ನಡ್ರಿ, ಈಕಿನ ಶಾಪಿಂಗ್ ಆಯ್ತಾ ಇಲ್ಲ ಅಂತ ನೋಡಕ್ಕೆ ಹೋಲತ್ತೇವೆ. ಇನ್ನು ಆ ಆಂಟಿ ಜೊತೆ ಮಾತಾಡ್ಕೊತ ಕುಂತಾರ. Because ಆ ಆಂಟಿ ಬಂದುಬಿಟ್ಟು ನಮಗೆ ಭಾಳ ಕ್ಲೋಸ್ ಯಾಕಂದ್ರೆ ನಾವು ರೆಗ್ಯುಲರ್ ಅವ್ರ ಬಲ್ಲೇ ತೊಗೋತೀವಿ. ಸೊ ನೋಡೋಣ, ಈಗ ಇಷ್ಟೆಲ್ಲ ಐಟಮ್ ತೊಗೊಂಡ್ವಿ ಇಲ್ಲಿ. ಈ ಆಂಟಿ ಮಗ ಅದ ನೀವ, ಭಾಳ ಆ್ಯಕ್ಟಿವ್ ಅದನ. ಸೊ ನಾವು ವಿಡಿಯೋ ಮಾಡೋದು ನೋಡ್ಲತ್ತಿದ್ದ ಅವಾಗಿಂದ ಅವನಿಗೆ ಭೀ ಜರ ಕೆಣಕ್ದ, ಹಿಂಗೆ ವೀಡಿಯೋದಾಗ ತೊಗೋತೀನಿ ನೋಡಪ್ಪಿ ಅಂಥೇಳಿ. ಸೊ ಅವ ಭೀ ಜರ ನಾಚ್ಕೊಂಡ ಹಂಗೆ. ಸೊ ಫೈನಲಿ ನಮ್ದು ಇವತ್ತಿಂದು ಒಂದು ರೂಟೀನ್ ಮುಗೀತು ಇವಾಗ. ಸೊ ಇಬ್ಬರು ಗಾಡಿ ಮ್ಯಾಗ ಕುಂತು ಸೊ ಗಾಡಿ ಮ್ಯಾಗ ಕುಂತು ಮನೆಗೆ ನಡ್ಲತ್ತಿದ್ವಿ. ಸೊ ರೋಡಿ ಮ್ಯಾಗ ವಿಡಿಯೋ ಮಾಡ್ಲತ್ತಿದ್ದ. ಇಲ್ಲಿ ಗಲ್ಲಿದಾಗೆಲ್ಲ ಆಂಟಿ ನೈಟ್ ಆಂಟಿದರೆಲ್ಲ ವಾಕಿಂಗ್ ಮಾಡ್ತಾ ಇರ್ತಾರೆ. ಎಲ್ಲರೂ ನಮ್ಮ ಇಬ್ಬರಿಗೆ ನೋಡ್ಲತ್ತಾರ, ಏನು ವಿಡಿಯೋ ಮಾಡ್ಲತ್ತಾರ ಹೇಗೂ ಅಂಥೇಳಿ. ನಮಗೂ ಒಂದು ಸ್ವಲ್ಪ ನಾಚಿಕೆ ಆದಂಗೆ ಆಗ್ಲತ್ತಿತ್ತು. ಆದ್ರೆ ಭೀ ಚಲೋ ವಿಡಿಯೋ ಕಂಟಿನ್ಯೂ ಮಾಡೋದು ಅಂಥೇಳಿ ಹಾಗೆ ವಿಡಿಯೋ ಮಾಡ್ಕೋತಾ ಬಂದೆವು. ಸೊ ಇದೇ ನಮ್ಮದು ವ್ಲಾಗ್ ಇತ್ತು. ಇಷ್ಟ ಆದರೆ ದಯವಿಟ್ಟು ಇದನ್ನು ಕೂಡ ಸೇಮ್ ಪೈಲೆ ಹೆಂಗೆ ಲೈಕ್ ಮಾಡಿರಿ, ಈಗ ಭೀ ಅದೇ ರೀತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆ್ಯಂಡ್ ಇನ್ನೊಂದು ಏನದಪ್ಪ ಅಂತಂದರೆ ಯಾವ ರೀತಿ ವ್ಲಾಗ್ಸ್ ಬಿಡ್ಬೇಕು ನಾವು, ಅದಕ್ಕೆ ನಮ್ಗೊಂದು ಸ್ವಲ್ಪ ಕಮೆಂಟ್ನಾಗ ಹೇಳ್ರಿ ನಾವು ಯಾವ ರೀತಿ ವ್ಲಾಗ್ ಮಾಡ್ಬೇಕಂತೇಳಿ, ನಮಗೂ ಹೆಲ್ಪ್ ಆಯ್ತದ. So guys, thank you so much, good night.